ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಸೇವಾಲಾಲ್. ಇವತ್ತು ನವರಾತ್ರಿಯ ಮೂರನೇ ದಿನ. ಮೂರನೇ ದಿನ ಅಂದ್ರೆ ಪಾರ್ವತಿ ಮಾತೆಯ ಮೂರನೇ ರೂಪ.
ಗಾಯ್ಸ್, ಮಂದಿರ್ಗೆ ಬಂದೀನಿ, ನೀವು ಮಾತಾರಾಣಿ ದರ್ಶನ ತಗೋರಿ. ಸೈಡಿಗೆ ಬಂದು ಕುಂಕುಮ ಭಂಡಾರ ಹಚ್ಕೊಂಡೆ. ಮತ್ತೀಗ ಮೊನ್ನೆ ಹೊಸ ಗುಡಿ ರೆಡಿ ಮಾಡ್ಯಾರ ಅಂತ ತೋರಿಸಿದ್ನಲ್ಲ, ಆ ಗುಡಿಗೆ ಹೋಗು ನಡೀರಿ. ನೋಡ್ರಿ ಗುಡಿ ಹೆಂಗೈತಿ. ಗಾಯ್ಸ್, ನನ್ನ ಜೊತೆ ಬರ್ರಿ, ನಿಮಗೆ ನಾ ಒಳಗಿನ ಮಂದಿರ ತೋರಿಸ್ತೀನಿ. ನೋಡ್ರಿ ಗಾಯ್ಸ್, ಇನ್ನೊಂದು ಮಾತಾರಾಣಿ ದರ್ಶನ ತಗೋರಿ, ಫುಲ್ ಜನ ಎಲ್ಲ. ಅದಾದ್ಮ್ಯಾಗ ನಾನು ಶಂಕರ್ಲಿಂಗ ಗುಡಿಗೆ ಬಂದೀನಿ. ಇಲ್ಲಿ ಬಂದು ದೇವ್ರಿಗೆ ನಮಸ್ಕಾರ ಅದು ಮಾಡಿ ಸ್ವಲ್ಪ ಇವತ್ತು ಬಳಿ ಹಾಕೊಂಡಿನಂತೆ ಬಳಿ ಅದು ಫ್ಲೆಕ್ಸ್ ಮಾಡಿದೆ. ಆಮೇಲೆ ನೋಡ್ರಿ ಶಂಕರ್ಲಿಂಗ ಗುಡಿ. ಈ ಕಡೆ ಬಂದು ದೇವ್ರಿಗೆ ಮತ್ತೆ ನಮಸ್ಕಾರ ಮಾಡಿದೆ. ಇದು ದುರ್ಗಾದೇವಿ ಟೆಂಪಲ್ ಹತ್ತಿರ ಇರೋ ನವಚೇತನ ಗಜಾನನ ಮಂಡಳಿ ಅವ್ರದ್ದು. ಅವ್ರ ಮಾತಾರಾಣಿ ಹಿಂಗೆ ಕೂಡ್ಸ್ಯಾರ ನೋಡ್ರಿ. ಕೈ ಒಳಗೆ ಬುಟ್ಟಿ ಎಲ್ಲ ಕೊಟ್ಟು ದೇವ್ರಿಗೆ ಕೂಡಿಸ್ಬಿಟ್ಟಾರ ಇವರು. ಮತ್ತು ಹಾಗೆ ನಾ ಬಂದೆ ಶಿವಾಜಿ ಸರ್ಕಲ್ ಕಡೆ. ಜೈ ಶಿವಾಜಿ ಮಹಾರಾಜ್. ಮತ್ತು ಹಾಗೆ ಸ್ಟ್ರೇಟ್ ಬಂದ್ರೆ ನಿಮಗೆ ಶಾಹು ನಗರದ ಮಾತಾರಾಣಿ ಸಿಗ್ತಾಳ ನೋಡ್ರಿ, ಶಾಹು ನಗರ್ ಮಾತಾರಾಣಿ. ಅಲ್ಲಿಂದ ಸ್ಟ್ರೇಟ್ ಡೋಬ್ಲಿಗಲ್ಲಿಗೆ ಬಂದೆ ನಾನು. ಇಲ್ಲಿ
ಇವತ್ತು ನವರಾತ್ರಿಯ ಮೂರನೇ ದಿನ. ಅಂದರೆ ಇವತ್ತು ಮಾತೆ ಪಾರ್ವತಿಯ ಚಂದ್ರಘಂಟ ಅನ್ನೋ ತಾರಕಾಸುರ ಅನ್ನೋ ಒಂದು ರಾಕ್ಷಸ, ತಾರಕಾಸುರನಿಗೆ ಗೊತ್ತಾಗುತ್ತಾ ಶಿವ ಪಾರ್ವತಿಗೆ ಜನಿಸುವ ಮಗ ಅವರ ಸಂಹಾರ ಮಾಡ್ತಾನಂತ ಹೇಳಿ. ಅವಾಗ ತಾರಕಾಸುರ ಜಾತಕಾಸುರ ಅನ್ನೋ ಒಂದು ರಾಕ್ಷಸಿಗೆ ಕಳಿಸ್ತಾನ, ಪಾರ್ವತಿಯನ್ನು ನಾಶ ಮಾಡು ಅಂತ ಹೇಳಿ. ಜಾತಕಾಸುರ ಅವನ ಸೇನೆ ತಗೊಂಡು ಹಿಮಾಲಯ ಪರ್ವತದ ಮೇಲೆ ದಾಳಿ ಮಾಡ್ತಾನ. ಅವಾಗ ಮಹಾದೇವ್ ಅವರು ಅವ್ರ ತಪಸ್ಯದೊಳಗೆ ಲೀನನಾಗಿರ್ತಾರ. ಮಾತೆ ಪಾರ್ವತಿಯವರು ಬಹಳ ಭಯ ಪಡ್ತಾರ, ಹೆದರ್ತಾರ. ಅವಾಗ ಮಹಾದೇವ್ ಅವರು ಅವ್ರ ತಪಸ್ಯವನ್ನು ಅಲ್ಲೇ ನಿಲ್ಲಿಸಿ ಅವ್ರಿಗೆ ಬಂದು ಹೇಳ್ತಾರೆ, ನೀನು ಜಗಜ್ಜನನಿ ಅದಿ, ಹಿರಿಯರಿಗೆ ಸಂಹಾರ ಮಾಡೋ ಶಕ್ತಿ ನಿನ್ನಲ್ಲಿ, ನೀ ಶಕ್ತಿದ ಇನ್ನೊಂದು ರೂಪದಿ ಅಂತ ಹೇಳ್ತಾರೆ. ಆದ್ಮೇಲೆ ಪಾರ್ವತಿ ಮಾತೆ ಚಂದ್ರನ ತುಂಡನ್ನು ತಗೊಂಡು ತನ್ನ ಹಣೆ ಮ್ಯಾಗ ಇಟ್ಕೊಂಡ್ಲು. ಆಮೇಲೆ ಪಾರ್ವತಿ ಮಾತೆ ಮತ್ತು ಗಣಗಳು ಸೇರಿ ಜಾತಕ ಸುರನು ರಾಕ್ಷಸಂತೆ ಪಾರ್ವತಿ ದೊಡ್ಡ ಗಂಟೆಯ ಶಬ್ದದಿಂದ ಅವರನ್ನು ಸಂಹಾರ ಮಾಡಿದ್ರು. ಜಾತಕ ಸುರನ ರೆಕ್ಕೆಯನ್ನು ಕತ್ತರಿಸಿ ಅವನನ್ನು ತ್ರಿಶೂಲದಿಂದ ಸಂಹಾರಗೊಳಿಸಿದರು. ಅದಕ್ಕಾಗಿ ಮಾತೆ ಪಾರ್ವತಿಯ ಮೂರನೇ ರೂಪ ಚಂದ್ರಘಂಟ ಎಂದು ಕರೆಯುತ್ತಾರೆ. ಗಾಯ್ಸ್, ನಾ ಶಿವಾಜಿ ಸರ್ಕಲಿಂದ ಚಾಳುಕ್ಯ ನಗರಕ್ಕೆ 5 ನಿಮಿಷ ಒಳಗೆ ಬಂದೀನಿ. ಹಿಂಗೆ ಗಾಂಧಿ ಚೌಕಿಂದ ಬಂದಿದ್ರ 40 ರೂಪಾಯಿ ಆಟೋಗ. ಈ ಕಡೆ ಸೊಲ್ಲಾಪುರ ನಾಕದಿಂದ ಬಂದ್ರೆ 20 ರೂಪಾಯಿ ಆಗುತ್ತೆ. ಆದ್ರೆ ನಾ 5 ನಿಮಿಷ ಒಳಗೆ ಸಂಧಿ ಸಂಧಿ ಒಳಗಿಂದ ಬಂದೀನಿ. ಹಿಂಗೆ ನೋಡ್ರಿ ಗಾಯ್ಸ್, ಹುಡುಕೋತ್ ಹೋದ್ರೆ ದೇವ್ರನ್ನು ಸಿಗ್ತಾನಂತ. ಹಂಗೆ ಹುಡುಕೋತ್ ಬಂದೀನಿ, ಸಂಧಿ ಸಂಧಿ ಒಳಗಿಂದ ಬಂದೀನಿ ಅಲ್ಲಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
उंदाड हम येन शावंटी कन गीती नी वत येर कन थमाडी ती रेल्वे स्टेशन कन। म रेल्वे वीडियो करे तो ना काई यूट्यूबर का ಕೆಲಸನೇ ಇಷ್ಟು ನೋಡ್ಕತ್ ಇರ್ಲಂಟಿ ನಂಗೆ ವ್ಲಾಗ್ ಒಳಗೆ ಎಡಿಟ್ ಮಾಡಕ್ ಬೇಕು ಕೆನ್
गाइस, हम अक्कंदे वीडियो करे छोटे कई मालूम छे। कैमरा चालू
लाइट मिशी।
छे गाइस।
मिशी। मिशी मामा। Bye bye.
Bye guys, म जा रही हूँ। हाँ, धारवाड़े परभाती अक्का जा रही हूँ।
अब आई नी गाइस अब।
गाइस, वत्ती आऊनी अबे गाइस।
अब 5-6 महीना आई नी अब।
आऊनी गाइस।